ನಾವಿವತ್ತು ನಮ್ಮ ಭಾರತ ದೇಶದಲ್ಲೇ ಮೊದಲನೇದಾಗಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಾವು ಹಿಂದೂ ಧರ್ಮದ ರಕ್ಷಣೆಗಾಗಿ ಮತ್ತು ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ಅವರ ಸ್ವಯಂ ರಕ್ಷಣೆಗಾಗಿ ಮತ್ತು ಧರ್ಮ ನಿಂದಕರ ನಿವಾರಣೆಗಾಗಿ, ಹಿಂದೂ ಧರ್ಮ ದ್ರೋಹಿಗಳ ನಿವಾರಣೆಗಾಗಿ ನಾವಿವತ್ತು ನಮ್ಮ ಧರ್ಮ ರಕ್ಷಣೆಗಾಗಿ ಮಹಾಕಾಳಿ ಯಾಗವನ್ನ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಆ ಸಂಕಲ್ಪದ ಮೊದಲನೇ ಭಾಗವಾಗಿ ಇವತ್ತು ನಾವು ಶ್ರೀ ಶನೇಶ್ವರ ದೇವಾಲಯದಲ್ಲಿ ಇವತ್ತು ಸಂಕಲ್ಪವನ್ನು ಮಾಡ್ತಾ ಇದ್ದೇವೆ. ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕು, ಸನಾತನ ಧರ್ಮ ಉಳಿಬೇಕು, ಅದರ ಜೊತೆಯಲ್ಲಿ ಧರ್ಮ ನಿಂದಕರು ಮತ್ತೆ ಧರ್ಮದ್ರೋಹಿಗಳು ನಾಶ ಆಗ್ಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡ್ತಾ ಶ್ರೀ ಮಹಾಕಾಳಿ ಯಾಗವನ್ನ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಏನ್ ಮಾಡಿದ್ದೇವೆ, ಆ ಸಂಕಲ್ಪ ಇವತ್ತಿನ ಹೋಮದೊಂದಿಗೆ ಈ ಸಂಕಲ್ಪವನ್ನು ಮಾಡಲಾಗ್ತಾ ಇದೆ.
ಕೂಕಪ್ಪ ನೀ.
ಇದಕ್ಕೆ ಮುಂದಿನ ದಿನಗಳಲ್ಲಿ ಮಾಡುವಂತಹ ಜಾಗ ಮತ್ತು ಮಾಡುವಂತಹ ದಿನಾಂಕವನ್ನ ಈ ಯಾಗ ಶ್ರೀ ಮಹಾಕಾಳಿಕಾ ಯಾಗವನ್ನ ಮಾಡುವಂತಹ ಯಾಗ ಮತ್ತೆ ಒಂದು ದಿನಾಂಕವನ್ನ ನಾನು ನಿಗದಿಪಡಿಸಿ ನಾನು ನಿಮ್ಗೆ ಹೇಳಲಾಗುತ್ತೆ. ಇವತ್ತು ಸಂಕಲ್ಪವನ್ನ ಮಾಡ್ತಾ ಇದ್ದೇವೆ. ಶ್ರೀ ಮಹಾಕಾಳಿಕಾ ಯಾಗವನ್ನ ಮಾಡುವುದಕ್ಕೆ ಆ ಮಹಾತಾಯಿಯ ಅನುಗ್ರಹ ನಮಗೆ ಸಿಗಲಿ. ಮೊದಲನೇದಾಗಿ ಆ ತಾಯಿಯ ಅನುಗ್ರಹ ಪಡ್ಕೊಂಡು ಮತ್ತು ಆ ಏನು ಮಾಡ್ತಾ ಇದ್ದೇವೆ ಶ್ರೀ ಮಹಾಕಾಳಿಕಾ ಯಾಗಕ್ಕೆ ಯಾವುದೇ ವಿಘ್ನಗಳು ಬರದಿರ ನಿರ್ವಿಘ್ನವಾಗಲಿ ಅಂತ ಹೇಳ್ತಾ ಇವತ್ತು ನಾವು ಶ್ರೀ ಮಹಾಗಣಪತಿಯ ಹೋಮವನ್ನು ಆಚರಿಸ ಆಚರಣೆ ಮಾಡಲಾಗ್ತಾ ಇದೆ ಮತ್ತು ನವಗ್ರಹಾದಿ ಹೋಮಗಳನ್ನೆಲ್ಲ ಆಚರಣೆ ಮಾಡ್ತಾ ಇವತ್ತು ಪ್ರಥಮವಾಗಿ ಶ್ರೀ ಮಹಾಕಾಳಿಕಾ ಯಾಗದ ಒಂದು ಪೂರ್ವಭಾವಿಯಾಗಿ ಒಂದು ಮಹಾಕಾಳಿಕಾ ಹೋಮವನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಹಾಗಾಗಿ ಎಲ್ಲ ದೇಶಭಕ್ತ ಹಿಂದೂ ಭಕ್ತರು ಮತ್ತು ಹಿಂದೂ ಸಹೋದರ ಸಹೋದರಿಯರಿಗೆ ನಾನು ತಿಳಿಸೋದೇನಂತಂದ್ರೆ, ಈ ಮಹಾಕಾಳಿಕಾ ಯಾಗ ಮಾಡ್ತಾ ಇರುವಂತಹ ಉದ್ದೇಶ ಹಿಂದೂ ಧರ್ಮ ರಕ್ಷಣೆಗಾಗಿ, ಸನಾತನ ಧರ್ಮ ಉಳಿವಿಗಾಗಿ, ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ನಮ್ಮ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಮತ್ತು ಧರ್ಮ ಕಂಟಕರ ನಿವಾರಣೆಗಾಗಿ ಮತ್ತು ಧರ್ಮದ್ರೋಹಿಗಳ ನಾಶಕ್ಕಾಗಿಯೇ ಈ ಮಹಾಕಾಳಿಕಾ ಯಾಗವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ಒಂದು ಸ್ಥಳದಲ್ಲಿ ಒಂದು ದಿನಾಂಕವನ್ನ ಗುರುತು ಮಾಡಿ ಆ ದಿನದಲ್ಲಿ ವಿಶೇಷವಾಗಿ ಸಾವಿರಾರು ಜನ ಹಿಂದೂ ಬಾಂಧವರ ಜೊತೆಯಲ್ಲಿ ನಾವು ಈ ಮಹಾಕಾಳಿಕಾ ಯಾಗವನ್ನು ಮಾಡಲಿದ್ದೇವೆ. ಹಾಗಾಗಿ ಇವತ್ತು ಅದಕ್ಕೆ ಮುನ್ನುಡಿಯನ್ನು ಹಾಡ್ತಾ ಇವತ್ತು ಶ್ರೀ ಮಹಾಕಾಳಿಕಾ ಯಾಗದ ಮೊದಲನೇ ಭಾಗವಾಗಿ ಒಂದು ಹೋಮವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಅಸ್ಯ ಶ್ರೀಮನ್ಮಹಾದೇವತಾ ಮಹಾ ಕಾಳಿಕಾ ದೇವತಾನುಗ್ರಹ ಪ್ರಸಾದಾರ್ಥಂ ಸಕಲ ಕಂಟಕ ದೋಷ ನಿವಾರಣಾರ್ಥಂ ಶ್ರೀಮನ್ಮಹಾ ಧರ್ಮ ಸಂವರ್ಧನಾರ್ಥಂ ಧರ್ಮ ಸ್ಥಾಪನಾ.
ಮಮ ಸನಾತನ ಧರ್ಮ ಸ್ಥಾಪನಾರ್ಥಂ ಮಮ ಸನಾತನ ಧರ್ಮ ಅಭಿವೃದ್ಧ್ಯರ್ಥಂ ಸನಾತನ ಬಂಧು ಭಗಿನಿ ಆಯುಷ್ಯ ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸನಾತನ ಧರ್ಮ ಸಮೃದ್ಧ್ಯರ್ಥಂ ಆಚರಿಷ್ಯಮಾಣ ಧರ್ಮ ಕಂಟಕ ದೋಷ ನಿವಾರಣಾರ್ಥಂ ಸಕಲ ಧರ್ಮದ್ರೋಹಿಣಾಂ ನಾಶನಾರ್ಥಂ ಸಕಲ ಧರ್ಮಕಂಟಕಾನಾಂ ನಾಶನಾರ್ಥಂ ಶ್ರೀಮನ್ ಮಹಾ ಮಹಾಕಾಳಿಕಾ ದೇವತಾ ಪ್ರಸಾದಿತ್ಯರ್ಥಂ ಮಹಾಕಾಳಿಕಾ ಹೋಮೇ ವಿನಿಯೋಗಃ. ಓಂ ಮಾತರ್ಮೇ ಮೃಗೈರಬುದ್ಧಿಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶುಂಭಧ್ವಂಸಿನಿ ಶುಂಭರಾಶಿಕೃತಂ ದುರ್ಗೆ ನಮಸ್ತೆ ಮಹಾಕಾಳಿಕಾಯೇ ಸ್ವಾಹ. ಮಹಾಕಾಳಿಕಾಯೇ ಇದಂ ನಮಃ. ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ನಮಸ್ತೆ ಮಹಾಕಾಳಿಕಾಯೇ ಸ್ವಾಹ. ಮಹಾಕಾಳಿಕಾ ದೇವ್ಯೇ ಇದಂ ನಮಃ. ಓಂ ಓಂ ಪ್ರೇಮ ಓಂ ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ನಮಸ್ತೆ ಮಹಾಕಾಳಿಯೇ ಸ್ವಾಹ. ಓಂ ಮಹಾಕಾಳಿಯೇ ಇದಂ ನಮಃ. ಓಂ ಓಂ ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ನಮಸ್ತೆ ಮಹಾಕಾಳಿಯೇ ಸ್ವಾಹ. ಮಹಾಕಾಳಿಯೇ ಇದಂ ನಮಃ. ಓಂ ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ಮಹಾಕಾಳ್ಯೇ ಸ್ವಾಹ.
ಏಯ್ ಅತ್ತಕ್ಕೋ.
ಮಹಾಕಾಳ್ಯೇ ಇದಂ ನಮಃ. ಓಂ ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ನಮಸ್ತೆ ಶ್ರೀ ಮಹಾಕಾಳ್ಯೇ ಸ್ವಾಹ. ಓಂ ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ನಮಸ್ತೆ ಮಹಾಕಾಳ್ಯೇ ಸ್ವಾಹ. ಓಂ ಮಾತರ್ಮೇ ಮೃಗೈರಪದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾದಿಂದ್ರಧೂಮ್ರಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ನಮಸ್ತೆ ಮಹಾಕಾಳ್ಯೇ ಸ್ವಾಹ. ಓಂ ಮಾತರ್ಮೇ ಮೃಗೈರವರ್ದ್ಯಮೇಶ ಪ್ರಾಣಾಪಹಾರೋದ್ಯಮೇ ಏಲಾನಿರ್ಲೋಚನಮದೇ ಚಂಡಮುಂಡಾರ್ತಿನಿ ನಿಶ್ಶೇಷಕೃತರಕ್ತವೇತನಯೇ ನಿತ್ಯೇ ನಿಶುಂಭಾಮಹೇ ಶಂಭಧ್ವಂಸಿನ ಶಂಭರಾಜಕೃತಂ ದುರ್ಗೆ ಮಹಾಕಾಳ್ಯೇ ನಮಃ ಸ್ವಾಹ. ಮಹಾಕಾಳ್ಯೇ ಇದಂ ನಮಃ.
ಅಕ್ಷತೆ ಹಾಕು, ಹೂವು.
ಇಲ್ಲಿ ಎರಡು ವೀಳ್ಯದೆಲೆ ಅಡಿಕೆ ಬಾಳೆಹಣ್ಣು ತಿನ್ನೋ ಅದು ಅಲ್ಲಿ ಎರಡು ವೀಳ್ಯದೆಲೆ ಅಡಿಕೆ ಬಾಳೆಹಣ್ಣು. ಯಾಪಲ ನೀರ್ಯ ಯಾಪಲ ಪುಷ್ಪ ಯಾಶ್ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೂಧ ಸ್ಥಾನಃ ಮುಜಂಗತ್ವಾಗಂ ಅಸಹ ಇದಂ ಫಲಂ ಮಯಾ ದೇವಿ ಸ್ಥಾಪಿತಂ ಮೇ ಪುರಸಸ್ತವ ತೇನ ಮೇ ಸುಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಶ್ರೀ ಮಹಾ ಶನೇಶ್ವರ ಸ್ವಾಮಿ ದೇವತಾ ಅಭ್ಯೋ ನಮೋ ನಮಃ. ಶ್ರೀ ಮಹಾ ಕಾಳಿಕಾ ಕಾಳಿ ದೇವ್ಯೇ ನಮೋ ನಮಃ. ಶ್ರೀ ಮಹಾ ಕಾಳಿ ದೇವ್ಯೇ ನಮೋ ನಮಃ. ಧರ್ಮಂ ರಕ್ಷಯತೋ ಮಮ ಸನಾತನ ಧರ್ಮ ರಕ್ಷತೋ ಮಮ ಸನಾತನ ಧರ್ಮ ರಕ್ಷತೋ ಮಮ ಧರ್ಮ ಕಂಟಕಾನಾಂ ಧರ್ಮದ್ರೋಹೀನಾಂ ನಿವಾರಣಂ ಅಸ್ತೋ ಸಕಲ ಧರ್ಮದ್ರೋಹೀನಾಂ ನಾಶನಂ ಕುರು ಮಮ ಸನಾತನ ಧರ್ಮ ಸಮೃದ್ಧಿರಸ್ತು ಮಮ ಸನಾತನ ಧರ್ಮ ಸಮೃದ್ಧಿರಸ್ತು ಮಮ ಸನಾತನ ಧರ್ಮ ಸಮೃದ್ಧಿರಸ್ತು. ಓಂ ಯಾಪಲನೀರ್ಯಾಪಲಾ ಪುಷ್ಪಾಷ್ಟಾ ಪುಷ್ಪಿಣೇಃ ಬೃಹಸ್ಪತಿಃ ಪ್ರಸೂದಾಸ್ಥಾನಾಮಸಂಗತ್ವಾಗಂ ಅಸಹ. ಶ್ರೀಮನ್ಮಹಾದೇವ್ಯೇ ನಮೋ ನಮಃ. ವಾಯುದೇವತಾಭ್ಯೋ ನಮೋ ನಮಃ. ಶ್ರೀ ಮಹಾಕಾಳಿ ದೈವ್ಯೇ ನಮೋ ನಮಃ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಂಚ ಮೇ ಮಹಿಂಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸ್ಯಶ್ಚ ಮೇ ಯಶಶ್ಚ ಮೇ ಬಲಶ್ಚ ಮೇ ರಮಣಂಚ ಮೇ ಹಿತಾಚ ಮೇ ದತ್ತಾಚ ಮೇ ಶ್ರೀಮಶ್ಚ ಮೇ ವರ್ಚ ಮೇ ಮಹಶ್ಚ ಮೇ ಸತ್ಯಶ್ಚ ಮೇ ಧಾತ್ರಂಚ ಮೇ ಸುವಶ್ಚ ಮೇ ವಸುವಶ್ಚ ಮೇ ಶೀಲಂಚ ಮಲಯಶ್ಚ ಮೇ ಪಂಚ ಮೇ ಮೃತ್ಯುಂಚ ಮೇ ಪಂಚ ಮೇ ರಾಮಶ್ಚ ಮೇ ದೀರ್ಘಾಯುಂಚ ಮೇ ನಮಿತ್ರಂಚ ಮೇ ಪಂಚ ಮೇ ಸುಗಂಚ ಮೇ ಶ್ರೀರಂಚ ಮೇ ಸುಷಾಚ ಮೇ ಸುನಂಚ ಮೇ ಸ್ವಾಹಾ.
ಆಡೆ ಒಂದು ಕುಡಿ ಅದಕ್ಕೆ ಉಂಟು. ಇಲ್ಲಿ ಕವರ.
ಓಂ ಮನುಷ್ಯೇ ಮಧುಜನಿಷ್ಯೇ ಮಧುವಕ್ಷ ಮಧುವದಿಶ್ಚ ಮಧುವತೀಂ ದೇವೇಭ್ಯೋ ವಾಚ ಪುಷ್ಪಾಗಂ ಪೂಜನೀಯಾ ಮನುಷ್ಯೇಭ್ಯಃ ವಾ ಅವಂತು ಶೋಭಾಯೇ ಪಿತರೋ ವದಂತು. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಮಹಾ ಶನೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಶ್ರೀ ಮಹಾ ಕಾಳಿಕಾ ದೇವ್ಯೇ ನಮೋ ನಮಃ. ಶ್ರೀ ಮಹಾಕಾಳ್ಯೇ ನಮೋ ನಮಃ. ಶ್ರೀ ಮಹಾ ಕಾಳ್ಯೇ ನಮೋ ನಮಃ. ಅದಕ್ಕೆ ಕರ್ಪೂರ ಹಾಕು. ಓಂ ಶ್ರೀ ಮಹಾಕಾಳಿಕಾಭ್ಯೋ ನಮೋ ನಮಃ. ಶ್ರೀ ಮಹಾಕಾಳ್ಯೇ ನಮೋ ನಮಃ. ಶ್ರೀ ಮಹಾಶನೇಶ್ವರ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಸರ್ವೋದ್ಧಾರ ಪೂಜಾರ್ಥೆ ಮಹಾಕಾಳಿಕಾ ದೇವ್ಯೇ ನಮೋ ನಮಃ. ಓಂ ನಮಃ. ಹೇಳ್ರಿ ಎಲ್ಲರೂ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹರೇ ರಾಮ ಹರೇ ಹರೇ.
ಹೇಳ್ರಿ, ಧರ್ಮೋ ರಕ್ಷತಿ ರಕ್ಷಿತಃ.
ಧರ್ಮೋ ರಕ್ಷತಿ ರಕ್ಷಿತಃ.
ಏನಂಗಂದ್ರೆ ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ಏನ್ ಮಾಡುತ್ತೆ?
ಧರ್ಮ ನಾವು ರಕ್ಷಣೆ ಧರ್ಮ ಕಾಪಾಡು ಕಾಪಾಡುತ್ತೆ.
ಕಾಪಾಡತ್ತೆ. ರಕ್ಷಿತಃ ಅಲ್ವಾ? ಹೇಳಿ ಇನ್ನೊಂದ್ಸಲ ಜೋರಾಗಿ, ಧರ್ಮೋ ರಕ್ಷತಿ ರಕ್ಷಿತಃ.
ಧರ್ಮೋ ರಕ್ಷತಿ ರಕ್ಷಿತಃ.
ಎಲ್ಲ ಹುಡುಗರೆಲ್ಲರೂ ಜೋರಾಗಿ ಹೇಳ್ಬೇಕು, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಹನುಮಾನ್ ಕಿ ಹನುಮಾನ್ ಕಿ ಮಹಾಗಣಪತಿ ಕಿ.
ಜೈ, ಜೈ, ಜೈ.
ನೋಡು, ಹುಡುಗರೆಲ್ಲ ಜೋರಾಗಿ ಕೈ ಎತ್ತಬೇಕು. ಮಹಾಗಣಪತಿ ಕಿ, ಹನುಮಾನ್ ಕಿ. ನಮಃ ಸರ್ಪೇಭ್ಯೋ ಯೇ ಗೇಜಾ ಪೃಥ್ವೀ ಮನೋಯಂತರಿಕ್ಷೇ ದ್ವಿತೇಭ್ಯೋ ಸರ್ಪೇಭ್ಯೋ ನಮೋ ನಮಃ. ಶ್ರೀಮನ್ಮಹಾ ಮಹಾಕಾಳಿಕಾ ದೇವ್ಯೇ ನಮೋ ನಮಃ. ಶ್ರೀ ಶೈಲೇಶನೇಶ್ವರ ಸ್ವಾಮಿ ದೇವತಾ.